ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಪ್ರಸಕ್ತ ವರ್ಷದಿಂದಲೇ ಚಾಮರಾಜನಗರದಲ್ಲಿ ನೂತನವಾಗಿ ಕಾನೂನು ಕಾಲೇಜು ಪ್ರಾರಂಭ ಶಾಸಕ ಸಿ ಪುಟ್ಟರಂಗಶೆಟ್ಟಿ. ದಿವಂಗತ ಸಂಸದ ಆರ್ ಧ್ರುವನಾರಾಯಣ್ ಈ ಕಾಲೇಜು ಪ್ರಾರಂಭಿಸಲು ಎರಡು ಸಾವಿರದ ಹದಿನೆಂಟರಲ್ಲೇ ಅಡಿಪಾಯ ಹಾಕಿದರು. ಈ ಕಾಲೇಜು ಆಗಲೇ ಪ್ರಾರಂಭಿಸಾಗಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ಈ ಕಾಲೇಜು ಪ್ರಾರಂಭ ಆಗಲಿಲ್ಲ. ಅದೇ ಕಾಲೇಜು ಇಂದು ಪ್ರಾರಂಭಗೊಳ್ಳಲಿದೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿ ವಿವರಿಸಿದ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಈ ವರ್ಷ ಮೂರು ವರ್ಷಗಳ ಕಾನೂನು ಕಾಲೇಜಿನ ತರಗತಿಗಳು ಪ್ರಾರಂಭವಾಗಲಿದೆ. ಮುಂದಿನ ಪ್ರಸಕ್ತ ಸಾಲಿನಲ್ಲಿ ಐದು ವರ್ಷಗಳ B A L L B ಪ್ರಾರಂಭವಾಗಲಿದೆ ಎಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಚೂಡ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಬಿ ಕೆ ರವಿಕುಮಾರ್, ಕಾಲೇಜಿನ ಪ್ರಾಂಶುಪಾಲರು ಕೆ ಎಸ್ ಲಲಿತಾ, ಉಮೇಶ್ ಸೋಮೇಶ್ವರ ಮತ್ತಿತರರು ಭಾಗಿಯಾಗಿದ್ದರು.
ಫಾರ್ಮ ಕಾನೂನುಗಳಿದ್ದಾವೆ. ಒಂದು ಕರ್ನಾಟಕ ಸರ್ಕಾರದಲ್ಲಿ ಇಲ್ಲಿಯ ಬಾರ್ ಅಸೋಸಿಯೇಷನ್ ಅಂದರೆ ಹುಬ್ಳಿ ಹುಬ್ಳಿಯವರು ಅದಕ್ಕೆ ಅನುಮತಿಯನ್ನು ಕೊಡಬೇಕು. ತದನಂತರ ಡೆಲ್ಲಿನಲ್ಲಿ ಇರ್ತಕ್ಕಂಥ ಕೇಂದ್ರ, ಅಲ್ಲಿರ್ತಕ್ಕಂಥ ಬಾರ್ ಅಸೋಸಿಯೇಷನ್ ಅವರು ಅನುಮತಿಯನ್ನು ನೀಡಬೇಕು. ಹಾಗಾಗಿ ಬಹುಶಃ ನಾ ದಿವಂಗತ ಧ್ರುವನಾರಾಯಣ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊತೀನಿ. ಯಾಕಂದರೆ ಅವರು ಬಹಳ ಹೋರಾಟವನ್ನು ಮಾಡಿದ್ರು. ನಾವಿಬ್ಬರೂ ಜೊತೆಗೂಡಿ ಇಲ್ಲಿ ಆಗಬೇಕು ಹೋರಾಟ ಮಾಡಿ ಸ್ಥಳ ಏನು ಬ ಆವಾಗ ಸ್ಯಾಂಕ್ಷನ್ ಆದಮೇಲೆ ನಾವು ಸ್ಥಳವನ್ನು ಮೊದಲಾಗಿ ಕೊಡಬೇಕಾಗಿತ್ತಲ್ಲ, ಅಲ್ಲಿ ಯಾವುದೇ ಸ್ಥಳ ಇರಲಿಲ್ಲ. ಆವಾಗ ನಾವು ಹಿಂದೆ ಕೇಂದ್ರೀಯ ವಿದ್ಯಾಲಯಕ್ಕೆ ಏನು ಕೊಟ್ಟಿದ್ವೋ ಹಳೆಯ ಒಂದು ಸೆರಿಕಲ್ಚರ್ ಜಾಗ, ಅದು ಅವ್ರನ್ನ ಬಿಡಿಸಿ ಅದನ್ನು ನಾವು ಇಲ್ಲಿ ವಹಿಸ್ಕೊಂಡು ನಾವಿಬ್ಬರೂ ಕೂಡಿ ಎಲ್ಲಿಗೆ ಕೆಲವೊಂದು ಅನುದಾನಗಳನ್ನು ನಮ್ಮ ಶಾಸಕ ನಿಧಿಯಿಂದ ಕೊಟ್ಟು ಅಲ್ಲಿ ಬೇಕಾದ ಕೆಲವೊಂದು ಸೌಲಭ್ಯಗಳನ್ನು ಮಾಡಿ ಪ್ರಾರಂಭ ಮಾಡಬೇಕು ಪ್ರಯತ್ನ ಪಟ್ವಿ. ಆದರೆ ಅವರು ಬಂದಾಗಲೆಲ್ಲ ಒಂದಲ್ಲ ಒಂದು ನ್ಯೂನತೆ ತೋರಿ ಅದನ್ನು ಕ್ಯಾನ್ಸಲ್ ಮಾಡಿ ಹೋದರು. ನಾನು ನಿರಂತರವಾಗಿ ಬಹುಶಃ ಆಯಾ ಸಂದರ್ಭದಲ್ಲಿದ್ದಂಥ ಕಾನೂನು ಸಚಿವರುಗಳ ಜೊತೆಲಿ ದಯಮಾಡಿ ನಮಗೆ ಬೇಗ ಮಂಜೂರಾತಿ ಮಾಡಿಕೊಡಿ, ನಮ್ಮ ಮಕ್ಕಳು ಮೈಸೂರಿಗೆ ಹೋಗ್ತವೆ, ಭಾಳ ತೊಂದರೆ. ಆವಾಗ ಎರಡು ಸಾವಿರದ ಹದಿನೇಳು ಹದಿನೆಂಟು ಸ್ಯಾಂಕ್ಷನ್ ಆಯಿತು. ಆವಾಗ ನಮಗೆ ಸರ್ಕಾರ ಒಂದು ಕೋಟಿ ಅನುದಾನವನ್ನು ಕೊಡ್ತು. ಇತ್ತೀಚೆಗೂ ಅದಾದಮೇಲೆ ಬಹುಶಃ ಹೀಗೆ ಆಗಿ ಮತ್ತೆ ಅಲ್ಲಿ ಅವ್ರು ಬಂದು ನಾನು ಹೇಳ್ದಂಗೆ ಕೆಲವು ಅದು ಬೇಕಾದಂಥ ಸೌಲಭ್ಯಗಳು ಇಲ್ಲ ಅಂತ ಕಾಲದಲ್ಲಿ ಇತ್ತೀಚೆಗೆ ಇದು ಆಗ್ತದೆ ಅಂತ ಕಂಡು ಬಂದಾಗ ಮನೆ ನಮ್ಮ ಪ್ರಾಂಶುಪಾಲರು ಅವ್ರು ಹೇಳಿದ್ರು, ಸರ್ ಇದು ಇವತ್ತಿಗೂ ಭಾಳ ತೊಂದರೆ ಆಗುತ್ತೆ, ನಮ್ಮ ಕೈ ಸೇರ್ಬೋದು ಬಿಡ್ಬೋದು ಅಂತ ಹೇಳಿ ನನಗೆ ಫೋನ್ ಮಾಡಿ ಹೇಳ್ತಾರೆ. ಆಗ ನಾನು ಹೇಳಿ ಏನೇನು ಆಗಬೇಕಮ್ಮ ಅಂತ ಅಂದಾಗ ಸುಮಾರು ಅದಕ್ಕೆ ಬೆಂಚು, ಅಲ್ಮೇರ ಇವೆಲ್ಲ ಆಗಬೇಕಾಗ್ತದೆ, ಅದಿಲ್ಲ ಅಂದ್ರೆ ಅದು ಬಂದ ತಕ್ಷಣ ಅದನ್ನು ಕ್ಯಾನ್ಸಲ್ ಮಾಡಿಬಿಡ್ತಾರೆ ಅಂತ ಹೇಳಿದ್ರು.
ಅವರು ಪ್ರಿನ್ಸಿಪಾಲ್ರಾಗಿ.
ಹಾಗಾಗಿ ಆಮೇಲೆ ನಾನು ಏನು ಮಾಡಬೇಕು ಅಂಥೇಳಿ ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ರು ಸೋಮಣ್ಣನಿಗೆ ಹೇಳಿದೆ, ನೀನಾರು ಕೊಟ್ಬಿಡು ಅಲ್ಲಿಗೆ, ಅವ್ರು ಬಂದು ನೋಡ್ಬಿಟ್ಟು ನಮ್ಮದೇ ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡಿ ತರಿಸ್ಕೊಂಡಿದ್ರು. ಆದ್ರೆ ನಾನು ಏನು ಮಾಡಿದೆ, ಇದೇನೋ ಇದು ಚೆನ್ನಾಗಿಲ್ಲ ಅಂತೇಳಿ ನನ್ನ ನಿಗಮ ಏನಿದೆ ಎಮ್ ಎಸ್ I L, ಅಲ್ಲಿ ಹೋಗಿ ನನ್ನ ಎಮ್ ಡಿ ಜೊತೆ ಮಾತಾಡಿದೆ. ತುರ್ತಾಗಿ ಇಮಿಡಿಯೇಟಾಗಿ ನನಗೊಂದು ಹತ್ತು ಹದಿಮೂರು ಲಕ್ಷ ರೂಪಾಯಿ ಅನುದಾನ ಬೇಕಲ್ಲ ಅಂದಾಗ, ಸರ್ ತಗೊಳ್ಳಿ, ನೀವೇ ಅದರ ಚೇರ್ಮನ್ ಆಗಿರೋದ್ರಿಂದ ಸಿ ಎಸ್ ಆರ್ ಫಂಡಲ್ಲಿ ಅಂತೇಳಿ ಸುಮಾರು ಹದಿಮೂರುವರೆ ಲಕ್ಷದಲ್ಲಿ ಅವ್ರಿಗೆಲ್ಲವನ್ನ ತರಿಸ್ಕೊಟ್ಟಿದ್ದೀನಿ.
ಏನು ಪೀಠೋಪಕರಣಗಳ ಸರ್?
ತರಿಸ್ಕೊಟ್ಟು ಹಾಂ ಎಲ್ಲ ಉಪಕರಣ ಏನೇನು ಕೇಳಿದರು.
ಪೀಠ
ಈಗ ಅರ್ಧ ಬಂದ, ಅರ್ಧ ಮುಕ್ಕಾಲು ಭಾಗ ಬಂದು ಸ್ವಲ್ಪ ಬರಬೇಕು, ಅದು ಇವತ್ತೇನೋ ಬರ್ತವೆ.
ಇನ್ನು ಬರಬೇಕು ಸರ್.
ಅಷ್ಟನ್ನು ಮಾಡಿ ಆಮೇಲೆ ಅವರು ಬರಲಿಲ್ಲ. ಹೋದವರು ಇದ್ರ ಮುಖಾಂತರ, ಹಾಂ, ಇಂಟರ್ನೆಟ್ನಲ್ಲಿ
ಇಲ್ಲ ಸರ್, ಆನ್ಲೈನಲ್ಲೇ ಅಪ್ಲಿಕೇಶನ್ ಮಾಡಿದ್ವಿ ಸರ್.
ಆನ್ಲೈನಲ್ಲಿ ಅವರು ಮಾಡಿ ಇದನ್ನು ಓಕೆ ಮಾಡಿದ್ದಾರೆ.
ಏನು ಸರ್ ಅದು ಮೂರುವರೆ ಲಕ್ಷದಲ್ಲಿ?
ಅವರು ಚೇರು ಒಂದು ಸ್ವಲ್ಪ ಬೇರೆ ಬೇಕಾಗ್ತದೆ, ಅದನ್ನು ಬೇರೆ ಥರ ಮಾಡ್ಕೊಡ್ತೀನಿ ಅಂತೇಳಿ.
ಡೆಸ್ಕ್. ಅಲ್ಮೇರ ಎಲ್ಲ ಬೇಕು ಸರ್.